ಹಗ್ಗ ಅಲ್ಲಿಗೆ ಹೋಗತ್ತಣ್ಣ.
ಏ ಏ, ದೊಡ್ಡದಲ್ಲ ಬಾ.
ಅಲ್ಲೊಂದು ಜೇಂಟ್ ಬಂದೋಬಸ್ತ್ ಹೊಡಿ ಅಣ್ಣ, ಜೇಂಟ್.
ಏ, ಎಲ್ಲಿಗೆ ಹೋಗಲ್ಲ ಹೇಳಿ, ತಲೆ ಕೆಡ್ಸ್ಕೊಬೇಡ.
ನಾನು ಅದೇ ನೋಡಿದೆ, ಯಾಕಪ್ಪ ಅಲ್ಲಿ ಹೋಗಿ ನಿಂತಿದ್ದಾನಂತೀನಿ.
ಅಲ್ಲಮ್ಮ, ಕೈ ಯಾರು ಕೈ ಮಾಡ್ಬೇಕು, ನಿಂತು ನೋಡ್ತಲ್ಲ.
ಯಾರು ಬಂದಾರ ಇವ್ರು ಬಂದಾರ ನಾನು ಅನ್ಬೇಕಂತ ಅವಳು ಹಿಡಿ, ಅವಳು ಹಿಡಿ ಅಂತ.
ನೀನಂತ ಹೆಣ್ಮಗಳು. ಹೋಗಿತೀನಿ.
ನಾನು
ಅಲ್ಲಮ್ಮ, ಸೌಂಡ್ ಏನ್ ಬರಕತ್ತದ ಗೊತ್ತಲ್ಲಿ?
ಹೋಗಿ ರಾಜ್.
ಸರಿ ಸರಿ, ಈ ಕಡೆ ಬಾಮ ನೀನು.
ನೀನ್ ಈ ಕಡೆ ಬಾ. ಹೋಗಿ. ತಡಿ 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 ತಡಿ.
ನೀನ್ ಬೇಸ ಅಲ್ಲಿಗೆ ಹೋಗ್ತದ.
ತಡೆ ಅಣ್ಣ, ಆರಾಮ್ ಅಲ್ಲಿಗೆ ಬರ್ತಾ ಹಗ್ಗ, ತಲೆ ಕೆಡ್ಸಬೇಡ.
ಹಗ್ಗ ಬರ್ತದೆ, ಇಳಿಬೇಡ. ಏ, ಹೇಗಿರೋದು ನಾನು ಒಂದೇ.
ಏ ಬೇಡ ಅಣ್ಣ, ಹೋಗೋದ್ ಬೇಡ ಬೇಡ, ಅಷ್ಟು ರಿಸ್ಕ್ ತಗೋದ್ ಬೇಡ, ಅಷ್ಟು ಬೇಡ ಅಣ್ಣ. ಅಣ್ಣ, ಇಲ್ಲ ಹಾಕಿ, ಇಲ್ಲ ಹಾಕಿ, ಇಲ್ಲ ಹಾಕಿ.
ಇಲ್ಲ ಇಲ್ಲ, ಇಲ್ಲಿ ಸರಿತದ ಸರಿತದ. ಹೋಗಿ ಹೋಗಿ ರಾಜ್, ಬಂದು ಹೋಗಿ. ಇರ್ಲಿ ಬಿಡ ಬ್ರೋ ನೀನು.
ಅಲ್ಲಣ್ಣ, ನಿನ್ ದೈವ ಈ ಸೊಡ್ಕೊಂಡ್ ಹೆಂಗಾದ್ರ ಅಲ್ಲಿಗೇನು ಹೋಗಿದ್ದಿ? ಏ ಓದ್ತದ ಓದ್ತದ ಓದ್ತದ.
ಇಡಿ, ಅದು ಬಿಡ್ಬೇಡ.
ಅದು ಕಟ್ಟು, ಆಗ ಇನ್ನೂ ಹಿಂದೆ ಇದು ಹಗ್ಗ ತಗೊಂಡು ಅದಕ್ಕೆ ಅದ್ರ ಕಡೆಗೆ, ಅದ್ರ ಕಡೆಗೆ, ಅದ್ರ ಕಡೆ ಜಲ್ದಿ ಹೋಗ್ತದ, ಕೈ ಕಡೆಗೆ ಕಡೆ.
ಅವ್ನು ಹಿಡ್ಕ ಹಿಡ್ಕ, ನೀನು ಮುಂದೆ ಬಂದು ಹಿಡ್ಕ, ಸ್ವಲ್ಪ ಹಿಂಗ್ ಬಾ, ಗಿಡ
ಅಲ್ಲಿ
ನೀ ಕಟ್ಟು, ನೀ ಕಟ್ಟು.
ಹಿಂಗ್ ಬಾ. ತಡಿ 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 ತಡಿ, ಬರ್ತೈತೆ ತಡಿ.
ತಡಿ ತಡಿ ತಡಿ, ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ.
ನೀ ಕಟ್ಟು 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 ಕಟ್ಟು, ನೀ ಕಟ್ಟು.
ಕಲ್ಲಿನ ಕಡೆ ಬಾ.
ಅದು ಎಲ್ಲಿಗೆ ಹೋಗಲ್ಲ ಬಿಡು ಅದು.
ತಡಿ ತಡಿ ಅಣ್ಣ.
ನೀ ಬಿಡು, ನೀ ಬಿಡು.
ಈ ಕಲ್ಲಿನ ಕಡೆ ಬಾ. ಹಗ್ಗ ಬರತ್ತಾನ, ಬರಕ್ ಹೋಗ್ಬೇಡ ಒಂದ್.
ಹಗ್ಗ ಹಗ್ಗ ಬರ್ಲಿ, ಹಗ್ಗ ಬರ್ಲಿ.
ಹಾ, ಬಿಡ್ಬೇಡ, ಹಿಡಿಯ ಹಗ್ಗ ಹಿಡಿ, ಬಿಡ್ಬೇಡ.
ಏ ತಡಿ ಅಣ್ಣ, ಇಲ್ಲ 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 ಇಲ್ಲ, ಅಣ್ಣ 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 ಅಣ್ಣ, ಓ.
ಹಗ್ಗ ಹಿಡಿ, ಬಿಡ್ಬೇಡ, ಹಗ್ಗ ಹಿಡಿ, ಹಗ್ಗ ಹಿಡಿ.
ಹಗ್ಗಡಿ ಹಗ್ಗಡಿ.
ಬರ್ತದ ಬರ್ತದ, ಸ್ವಲ್ಪ ಈ ಕಡೆ ಹಾಕೊಂಡ್ಬಿಡು.
ಅಣ್ಣ, ನಾವ್ ಏನಾದ್ರು ಮಾಡಿ ಪ್ಲಾನ್ ಮಾಡಿ ಬಿಡ್ಬೇಕು.
ಜಂಪ್ ಹೊಡೆ, ಜಂಪ್ ಹೊಡೆ, ಜಂಪ್ ಹೊಡೆದ ಹಗ್ಗ ಹಿಡಿ, ಜಂಪ್ ಹೊಡೆ.
ಏ ಇರು ಇರು, ಬಾ ನೀ ಮ್ಯಾಕೆ ಮ್ಯಾಕೆ.
ಮ್ಯಾಕ್ಯಾರ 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 ಮ್ಯಾಕ್ಯಾರ.
ಜಂಪ್ ಹೊಡೆದ ಹಗ್ಗ ಹಿಡಿ.
ಇಲ್ಲ, ಈ ಕಡೆ ಬಿಡು.
ಅಣ್ಣ, ಈ ಕಡೆಯಿಂದ ಒಕ್ಕಟ್ರೆ ಆ ಕಡೆ ಹೋಗ್ತದೆ ಅದು ಹಗ್ಗ.
ಏ ಅಣ್ಣ ಅಣ್ಣ, ಸ್ವಲ್ಪ ಯಾರಿಗೆ ಬರೋರಿದ್ರು ಹೇಳ್ರಿ ಪಟ್ಟ.
ಏ ಬೇಡ ಬಿಡು ಇದು.
ಏ ಅಣ್ಣ, ಹೋಗೋದೇನು ಅವಶ್ಯಕತೆ ಏನ್ ಬೇಡ ಅಣ್ಣ, ಅದು ಬೇರೆನೇ ಅದು ಮ್ಯಾಟ್ರ್, ಸುಮ್ಮನೆ.
ಇಬ್ಬರನ್ನ ಎಲ್ಲಿ ಇಡಮ್ಮ? ಏ ಅಣ್ಣ, ನೀನ್ ನಾನು
ತಡಿ ಅಣ್ಣ, ಆಮೇಲೆ ನಿಖರವಾಗಿ ಹೇಳ್ತೀವಿ. ಓಯ್, ಈ ಕಡೆ ಬಾ, ಈ ಕಡೆ ಬಾ.
ಮ್ಯಾಲೆ ಗಿಡ ಮೇಲೆ.
ಕುಡ್ದಿಲ್ಲ ಅಣ್ಣ. ಆ ಹುಡುಗಿ ಅಣ್ಣ, ಆ ಹುಡುಗಿ ತಳ್ಳ್ಯಾಳಂತ, ಆ ಹುಡುಗಿನೇ ತಳ್ಳ್ಯಾಳಂತ. ಕೋಟೆ ಇಳಕ ಅಲ್ಲಿ ಇಳ್ದನ, ತಳ್ಳಿ ಬಿಟ್ಟಾಳ. ಅವು ಇಲ್ಲಿ ನಿಂತಾಳ, ಅವಳ ಮುಖ ನೋಡಿ ಹೆಂಗದ ನಮ್ಮನ್ನ. ಏ ಅಲ್ಲೇರ ಅಲ್ಲೇರ ಅಣ್ಣ, ಏನಾದ್ರೂ ಅದಕ್ಕೆ ಬಾಟ್ಲಿ ಗಿಟ್ಲಿ ಏನು ಬೇಡ ಬೇಡ. ಏ ನಾವು ಅಪರಿಚಿತರ ಅಣ್ಣ, ಅತ್ತ ಕೂಕ್ಯಂಡನ ಪಾಪ, ನಾವು ಹೊಂಟಿವಿ.
ಹಾ, ಓದ್ತು.
ಓದ್ ತಗೋಣ. ಹಂಗೆ ಮೆಲ್ಲಕ್ ಬಾ ಅಣ್ಣ.